ಎಷ್ಟು ಜನ ಲೂಸ್ ಆಯಿಲ್ ಅಥವಾ ಬ್ರ ಅನ್ಬ್ರ್ಯಾಂಡೆಡ್ palmoil ಯೂಸ್ ಮಾಡ್ತಾ ಇದ್ದೀರಾ? ಅದನ್ನ ಯೂಸ್ ಮಾಡೋಕ್ಕೂ ಮುಂಚೆ ಈ ವಿಡಿಯೋ ಒಂದ್ಸಲ ನೋಡಿ.
ಅದೇ ಡಾಕ್ಟ್ರ್ ಒಂದು ಸಲ ಹೇಳಿದ್ರು ಅವರು, ಕುಲ ಎಣ್ಣೆ ಉಣ್ಬಾರ್ದು, ಅವಾಗಿನದು ಬಿಟ್ಟು ಬಿಟ್ಟಿವಿ ನಾವು.
ಸಣ್ಣ ಹ್ಞೂ ಉಣ್ಬಾರ್ದು, ಒಟ್ಟ ಉಣ್ಬಾರ್ದು ಅದು.
ಹ್ಞೂ.
ಭಾಳ ಮಂದಿ ಇಲ್ಲಿ ನಮ್ಮಲ್ಲಿ ಮಾರುಕಟ್ಟೆಯಲ್ಲಿ ಸಿಗೋ ಲೂಸ್ ಎಣ್ಣೆ ಹಲವು ಬಾರಿ ಕೀಳು ಗುಣಮಟ್ಟದ ಎಣ್ಣೆ ಮಿಕ್ಸ್ ಆಗಿರ್ತದ ಅಥವಾ ಹಳೇದಿರ್ತದೆ ಎಣ್ಣೆ. ಸೊ ಇದರ ಇದರಲ್ಲಿರೋ ವಿಷಕಾರಿ ರಾಸಾಯನಿಕಗಳು ನಮ್ಮ ಲಿವರ್, ಕಿಡ್ನಿ, ಹಾರ್ಟ್ ಸಮಸ್ಯೆಗಳು ಉಂಟು ಮಾಡೋ ಚಾನ್ಸ್ ಇರ್ತದೆ.
ಎಂದ ಹಾರ್ಟಿನ ಪ್ರಾಬ್ಲಮ್ ಸೇರಿದ ಇದು.
ಹಾಂ, ಅದು ಪಾಮ್ ಎಣ್ಣೆಯಲ್ಲಿ ಹೆಚ್ಚು ಸ್ಯಾಚುರೇಟೆಡ್ ಫ್ಯಾಟ್ ಇರ್ತದ. ಇದು ಕೆಟ್ಟ ಕೊಲೆಸ್ಟ್ರಾಲ್ ಹೆಚ್ಚಿಸಿ ಹೃದಯ ರೋಗ ಅಪಾಯ ಬರೋ ಚಾನ್ಸ್ ಭಾಳ ಆಗ್ತದ. ಮತ್ತು ಕುಲ್ಲ ಆಯಿಲಿಗೆ ನಿಮ್ಗೆ ಒಳಗೆ ಹೊಟ್ಟೆಗ ಅಲ್ಸರ್ಸ್ ಆಗಿರ್ತಾವ. ದೀರ್ಘಕಾಲ ಇದು ಯೂಸ್ ಮಾಡಿದ್ರ ಬಿ ಪಿ ಸಮಸ್ಯೆನೂ ಬರ್ಬೋದು. ಮತ್ತು ಇದ್ರದ್ದೊಂದು ಮೇನ್ ಇದು ಏನಂದ್ರ, ಲೂಸ್ ಎಣ್ಣೆಯಲ್ಲಿ ಅವು ಎಲ್ಲ ತೆರೆದಿಟ್ಟು ಡಬ್ಬ್ಯಾಗ ಇಟ್ಟಿರ್ತಾರ. ಇದಕ್ಕೆ ಸೂರ್ಯನ ಬೆಳಕು ಬಿದ್ದು ಅದು ಗಾಳಿ ಆಕ್ಸಿಡೈಸ್ ಆಗಿ ಫ್ರೀ ರ್ಯಾಡಿಕಲ್ಸ್ ಉಂಟಾಗ್ತದ. ಮತ್ತು ಇವು ನಮ್ಮ ಸೆಲ್ ಡ್ಯಾಮೇಜ್ ಮಾಡಿ ಬಾಡಿ ಇನ್ಫ್ಲಮೇಷನ್ ತರ್ಬೋದು. ಮತ್ತು ಸೋಂಕಿನ ಅಪಾಯ, ಕಂಟ್ಯಾಮಿನೇಷನ್ ಆಗ್ತದ. ಮುಚ್ಚದೆ ಇಡೋ ಕಾರಣದಿಂದ ಧೂಳು, ಬ್ಯಾಕ್ಟೀರಿಯಾ, ಹಳೆ ಡಬ್ಬಿ, ರಾಸಾಯನಿಕಗಳು ಒಳಗೆ ಹೋಗ್ತಾವ. ಇದರಿಂದ ಅಜೀರ್ಣ, ಹೊಟ್ಟೆ ನೋವು, ಫುಡ್ ಪಾಯ್ಸನಿಂಗ್ ಆಗ್ತದ. ದೀರ್ಘಕಾಲ ಆರೋಗ್ಯ ಸಮಸ್ಯೆಗಳನ್ನು ಇದಕ್ಕೆ ಬರ್ತಾವ. ಸೊ ಇದ್ರಾಗ ಯಾವ್ಯಾವ ಅಂದ್ರೆ ಫ್ಯಾಟಿ ಲಿವರ್, ಡಯಾಬಿಟೀಸ್, ಹೃದಯ ಮತ್ತು ಹೃದಯಾಘಾತ ಮತ್ತು ಜೀರ್ಣಕ್ರಿಯೆ ತೊಂದರೆ ಆಗ್ತಾವ. ಸೊ ಆಲ್ಮೋಸ್ಟ್ ಕುಲ್ಲ ಆಯಿಲ್ ಅಥವಾ ಲೂಸ್ ಆಯಿಲ್ ಅಥವಾ ಅನ್ಬ್ರ್ಯಾಂಡೆಡ್ palmoil ಯೂಸ್ ಮಾಡೋದು ಬಿಡ್ರಿ. ಸೊ ಆರೋಗ್ಯವೇ ಆಸ್ತಿ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತೀರಿ, ಫ್ಯಾಮ್ಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ, ಲೈಕ್ ಮಾಡಿ. ನೀವು ರಿಫೈನ್ಡ್ ಆಯಿಲ್ ಬಳಸ್ರಿ.
ಹ್ಞೂ.
ಈ ನಿಮ್ಮ ಮನ್ಯಾಗ ಈಗ ಅಡ್ಗೆಗೆ ಅಣ್ಣೆ ಎಣ್ಣೆ ಯಾವ್ದು ಬಳಸ್ತಾರೆ ಅಣ್ಣ?
ಎಣ್ಣೆ ಚಲೋದೇ ಬಳಸ್ತೀವಿ ನಾವು. ಎಂದ ಹಾರ್ಟಿನ ಪ್ರಾಬ್ಲಮ್ ಸೇರಿದ ಇಪ್ಪತ್ತೆಂಟು ವರ್ಷ ಆಯ್ತು ಗುಳಿಗೆ ತೋಲಕತ್ತಿ ನಾನು.
ಹಾಂ, ಇಪ್ಪತ್ತೆಂಟು ವರ್ಷ ಆಯಿತು. ಹೌದು.
ಅದಕ್ಕೆ ಹೇಳ್ದೆ ನಾನು.
ಹ್ಞೂ.
ಮತ್ತು ಮೊದಲು.